ಸಿಲಿಂಡರ್ ಫಿಟ್ ಮಾಡಬೇಕಾದ್ರೆ ಸಡನ್ಲಿ ಗ್ಯಾಸ್ ಫೋರ್ಸ್ಫುಲಿ ಆಚೆ ಬಂದು.
ನನ್ನ ತಂಗಿ ಕಾಲ್ ಮಾಡಿದ್ಲು, ನಮಗಂತೂ ಶಾಕಿಂಗ್ ನಿಜ.
ಹೆಲೋ, ನಮಸ್ತೆ, welcome back to Lakshmi vlog. ಇವತ್ತು ಚೀಸಿ ಕೇಕ್ ಮಾಡ್ತಾ ಇದ್ದೀನಿ, ನೋ ಬೇಕ್ ಚೀಸಿ ಕೇಕ್. ಅದಕ್ಕೆ ಮೊದಲನೇದಾಗಿ ನಾನು ಚೀಸ್ ನೆನೆ ತಂದಿದ್ನಲ್ಲ, ಅದನ್ನು ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನನ್ನ ಹತ್ರ ವೈಪರ್ ಇಲ್ಲ, ಸೊ ಮಿಕ್ಸಿಲಿ ಮಾಡ್ಕೊಂಡಿದ್ದೀನಿ. ಇದು ಕ್ರೀಮಿ ಚೀಸಿ. ಹಾಗೆ ವೈಪಿಂಗ್ ಕ್ರೀಮ್ ಪೌಡರ್ ಇರುತ್ತಲ್ಲ, ಎಲೆಕ್ಟ್ರಾನಿಕ್ ಬ್ಲೆಂಡರ್, ಆ ಬ್ಲೆಂಡರ್ ಇದ್ದರೆ ಮಾಡ್ಕೋಬೋದು. ಅಮ್ಮ ಮನೇಲಿ ಇಲ್ಲ, ಸೊ ಅದಕ್ಕೆ ನಾನು ಮಿಕ್ಸಿ ಮಾಡ್ಕೋತೀನಿ. ಅದಕ್ಕೆ ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೋತಿದ್ದೀನಿ ಸ್ವೀಟ್ನೆಸ್ಗೆ. ಅದಕ್ಕೆ ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡ್ರೆ ವೈಪರ್ ಕ್ರೀಮ್ ರೆಡಿ. ಬನ್ನಿ ಮಾಡ್ಕೊಳ್ಳೋಣ.
ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು, ಬ್ಲೆಂಡ್ ಮಾಡ್ಕೋಬೇಕು. Actually six to seven minutes ಕೈಯಲ್ಲಾದರೆ, ಬ್ಲೆಂಡರಲ್ಲಾದರೆ three to four minutes. ಹಾಗೆ ಅದಕ್ಕೆ ಚೀಸಿ ಕ್ರೀಮ್ ಆ್ಯಡ್ ಮಾಡಿಕೊಂಡು ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕ್ಕೊಂಡು ಬ್ಲೆಂಡ್ ಮಾಡ್ಕೋಬೇಕು. ಆಮೇಲೆ ಅದ್ರ ಕೆಳಗಡೆ ಬೇಸ್ಗೆ ಬಿಸ್ಕೆಟ್ ಹಾಕ್ಕೊಂಡು ಅದನ್ನು ಗ್ರೈಂಡ್ ಪುಡಿ ಪುಡಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬಟರ್ ಹಾಕ್ಕೋಬೇಕು. ನಾನು ಸ್ವಲ್ಪ ಜಾಸ್ತಿ ಹಾಕೋಬಿಟ್ಟೆ, ಅದು ಬೇಸ್ ಸ್ವಲ್ಪ ಗಟ್ಟಿಯಾಗೋಯ್ತು. ಆಮೇಲೆ ಚಾಕ್ಲೇಟ್ ಸಹ ನಾನು ಡಾರ್ಕ್ ಚಾಕ್ಲೇಟ್ ತೊಗೋಬೇಕಿತ್ತು, ನಾನು ಡೈರಿ ಮಿಲ್ಕ್ ತೊಗೊಂಡೆ. ಅದು ಎಷ್ಟೇ ಮೆಲ್ಟ್ ಮಾಡಲಿ ಅದು ಇಷ್ಟೇ ಕನ್ಸಿಸ್ಟೆನ್ಸಿ ಇತ್ತು. ನಂಗೆ ಇನ್ನೊಂದು ಸ್ವಲ್ಪ ನೀರು ಬೇಕಿತ್ತು, ನೀರಾಗಬೇಕಿತ್ತು, ಬಟ್ ಆಗಲೇ ಇಲ್ಲ. ಆಮೇಲೆ ಬೇಸ್ ಸಹ ಸ್ವಲ್ಪ ಗಟ್ಟಿಯಾಗೋಯ್ತು. ಫಸ್ಟ್ ಟೈಮ್ ಈ ಥರ ಫ್ಲಾಪ್ ಆಗೋಯ್ತು. ನಾನು ಕೇಕ್ ಮಾಡಿದಾಗ ನಾನು ಅಡುಗೆ ಮಾಡಿದ್ದು ಫ್ಲಾಪ್ ಆಗಿದ್ದು ತುಂಬ, ಅಂದರೆ ಟೇಸ್ಟೆಲ್ಲ ಸಖತ್ತಾಗಿತ್ತು, ಟೇಸ್ಟ್ ಸಹ ತುಂಬ ಚೆನ್ನಾಗಿತ್ತು. ಬಟ್ ನಾನು ಅಂದ್ಕೊಂಡಿರೋಂಗೆ ಬಂದಿಲ್ಲ, ಅದು ಬೇಜಾರಾಯಿತು.
ಯಾಕೋ ಇವತ್ತು ಡೇನೇ ಚೆನ್ನಾಗಿಲ್ಲ ಅನಿಸ್ತು. ಹಾಯ್ ಗೈಸ್, ಆ್ಯಕ್ಚುಲಿ ನಿನ್ನೆ ನೈಟು ಒಂದು ಶಾಕಿಂಗ್ ನ್ಯೂಸ್ ಆಯಿತು. ಏನಂದರೆ ನಮ್ಮ ತಂಗಿ ಮನೇಲಿ ಗ್ಯಾಸ್ ಹತ್ಕೊಬಿಡ್ತು. ಅದಂತೂ ಸಖತ್ ಶಾಕಿಂಗು ನಿಜ. ನ್ಯೂ ಇಯರ್ ಇನ್ನು ಟೂ ಅವರ ಒನ್ ಇನ್ನು ಒನ್ ಆ್ಯಂಡ್ ಹಾಫ್ ಅವರ್ ಇತ್ತು. ಹಾಂ, ಹನ್ನೊಂದು ಗಂಟೆ, ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಲಿ ನನ್ನ ತಂಗಿ ಕಾಲ್ ಮಾಡಿದ್ಲು. ನಮಗಂತೂ ಶಾಕಿಂಗ್ ನಿಜ. ದೇವರಿದ್ದಾನೆ ಅಂತ ನಾನು ನಂಬಬೇಕು, ಯಾಕಂದರೆ ನಿಜ ದೇವ್ರಿಗೆ ಸಾವಿರ ಕೋಟಿ thank you ಹೇಳಬೇಕು. ಯಾಕಂದರೆ ಯಾರಿಗೂ ಏನೂ ಆಗಿಲ್ಲ, ಎಲ್ಲರೂ ಸೇಫ್ ಆಗಿದ್ದಾರೆ. ಆ್ಯಕ್ಚುಲಿ ನಮ್ಮ ತಂಗಿಗೆ ಎರಡನೇ ಪಾಪು ಆಗಿತ್ತು, ಎರಡು ತಿಂಗಳು ಮಗು, ಎರಡು ನನ್ನ ವಿಡಿಯೋದಲ್ಲಿ ನೋಡಿರ್ತೀರ, ಎರಡೂವರೆ ವರ್ಷದ ಚಿಕ್ಕ ಪಾಪು, ಹಾಗೆ ಇನ್ನಿಬ್ಬರು ಎಲ್ಲ ಅಲ್ಲೇ ಇದ್ದರು. ದೇವ್ರ ದಯೆಯಿಂದ ಯಾರಿಗೂ ಏನೂ ಆಗಿಲ್ಲ.
ಸೊ ಕೇಕ್ ಮಾಡಿದೆ, ಬಟ್ ಕೇಕ್ ಕಟ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಈ ಥರ ಆಗೋಗಿದೆ. ಅಮ್ಮ ಅಮ್ಮ ಬರ್ತಡೇ ಆ್ಯಕ್ಚುಲಿ ಇವತ್ತು. ಅಮ್ಮ ನಿಜ ಕೇಕ್ ಕಟ್ ಮಾಡಲ್ಲ ಅನಿಸುತ್ತೆ, ಹ್ಞೂ ನೋಡಬೇಕು. ಸೊ ಅಪ್ಪ ಇವತ್ತು ಪೂಜೆ ಕೊಟ್ಟಿದ್ರು, ಹೀಗಾಯ್ತಲ್ಲ ದೇವ್ರಿಗೋಗಿ ಅಟ್ಲೀಸ್ಟು thank you ಹೇಳಬೇಕು. ನಿಜ ಯಾರಿಗೂ ಏನೂ ಆಗಿಲ್ಲ. ಈ ವಿಡಿಯೋ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಅಪ್ಲೋಡ್ ಮಾಡ್ತೀನೋ ಇಲ್ವೋ ನನಗೂ ಗೊತ್ತಿಲ್ಲ, ಬಟ್ ಪ್ಲೀಸ್ ಎಲ್ಲರೂ ಕೇರ್ಫುಲ್ಲಾಗಿ ಗ್ಯಾಸ್ ಇದು ಮಾಡಿ. ಗ್ಯಾಸ್ ಫಿಟ್ ಮಾಡಬೇಕಾದ್ರೂ ಅಷ್ಟೇ, ಯಾವುದೇ ಬೆಂಕಿ ಅಕ್ಕಪಕ್ಕ ಇದೆಯಾ ಇಲ್ವಾ ನೋಡ್ಕೊಂಡು ಆಮೇಲೆ ಗ್ಯಾಸ್ ಫಿಟ್ ಮಾಡಿ. ಒಂದು ಕಿಡಿ ಸಿಕ್ಕಿದ್ರೆ ಸಾಕು, ಗ್ಯಾಸು ಅಂತ ಹಟ್ಕೊ ಹತ್ಕೊಬಿಡುತ್ತೆ. Please be careful. Gas ವಿಷಯದಲ್ಲಿ ಹುಡುಗಾಟ ಆಡಬೇಡಿ, ಕೇರ್ಫುಲ್ ಆಗಿರಿ ಅಷ್ಟೇ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್ ಒಂದು ಮೆಸೇಜ್ ಕೊಡೋಣ ಅಂತ ಅಷ್ಟೇ. Be careful.
ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡಿ ಗೈಸ್. ಇದು ನಾನು ಬಿಟ್ಟಿರೋ ರಂಗೋಲಿ. ನಾನು ಬಿಟ್ಟಿರೋ ರಂಗೋಲಿ. ಭಾರ್ಗವ್, ಹೊಸ ವರ್ಷದ ಶುಭಾಶಯಗಳು.
ಹೊಸ ವರ್ಷವ ಲಕ್ಷ್ಮೀ ಉಪಾಸರು.
ಬಾ, ಆಯ್ತು. ಆ್ಯಕ್ಚುಲಿ ಈ ಟೆಂಪಲ್ಗೆ ನಾನು ಫಸ್ಟ್ ವಿಡಿಯೋ ಮಾಡಿದ್ದು ಇದೇ ಟೆಂಪಲ್ಲು, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ. ಸೊ ಈ ವರ್ಷ ನ್ಯೂ ಇಯರ್ಗೆ ಇದೇ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ಎದ್ದು ಅಪ್ಪ ಅಮ್ಮ ಮನೇಲಿ ಟೊಮೊಟೊ ಬಾತು ಹಾಗೆ ಕೇಸರಿ ಬಾತ್ ಮಾಡಿದ್ದಾರೆ. ಆ್ಯಕ್ಚುಲಿ ಅವರು ನೆನ್ನೆ ಮಲಗಿದ್ರೋ ಇಲ್ವೋ, ಅವ್ರಿಗಂತೂ ನಿದ್ದೆನೇ ಮಾಡಿಲ್ಲ. ನನಗೆ ನಿದ್ದೆ ಬಂದಿಲ್ಲ ಅಂದಾಗ ಅಪ್ಪ ಅಮ್ಮಂಗೆ ಹೆಂಗಿರುತ್ತೆ ಅಲ್ವಾ. ಅವರಂತೂ ನೈಟು ಒಂದು ಹತ್ತು ಮುಕ್ಕಾಲ್ಗೆ ವಿಷಯ ಗೊತ್ತಾಗಿ ಅಪ್ಪ ಅಮ್ಮ ಅಲ್ಲಿ ಹೋಗಿದ್ರು. ನಾನು ಭಾರ್ಗವ್ ಜೊತೆ ಮನೇಲೇ ಇದ್ದೆ. ಅಲ್ಲೋಗಿ ಅಲ್ಲೆಲ್ಲ ನೋಡಿ ಎಲ್ಲ ಇದು ಮಾಡಿ ಬರೋದಕ್ಕೆ ಒನ್ ಓ ಕ್ಲಾಕ್ ಆಗೋಯ್ತು. ಆಮೇಲೆ ಅವ್ರಿಗಂತೂ ನಿದ್ದೆನೇ ಬಂದಿಲ್ಲ. ಹಾಗೆ ಎದ್ದು ದೇವ್ರಿಗೆ ಪ್ರಸಾದ ಮಾಡಿ ದೇವ್ರಿಗೆ ನಿಜ thank you ಹೇಳಬೇಕು. ಏನೋ ದೊಡ್ಡ ಗಂಡಾಂತ್ರನ ಚಿಕ್ಕದ್ರಲ್ಲೇ ಮುಗಿಸಿ ಯಾರಿಗೂ ಏನೂ ಆಗದೆ ಎಲ್ಲ ಜೀವಗಳನ್ನ ಉಳಿಸಿದ್ದಕ್ಕೆ ದೇವ್ರಿಗೆ ಕೋಟಿ ಕೋಟಿ thank you. ನನಗೆ ಇನ್ಸಿಡೆಂಟಿಂದ ಏನಿಸ್ತು ಅಂದರೆ ದೊಡ್ಡ ಗಂಡಾಂತ್ರನ ಚಿಕ್ಕದ್ರಲ್ಲೇ ಮುಗ್ದೋಯ್ತು ಅಂತ. ಯಾಕಂದರೆ ಸಿಲಿಂಡ್ರು ಹತ್ಕೊಂಡಿರೋ ರೇಂಜ್ಗೆ ಫುಲ್ ಕೋಣೆ ಮನೆ ಎಲ್ಲ ಹೇಗಾಗಿದೆ ಅಂದರೆ ಆ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ ನೋಡಿ. ಅಷ್ಟು ಇದಾಗಿದ್ರು ಯಾರಿಗೂ ಏನು ಆಗದೆ ಚಿಕ್ಕದ್ರಲ್ಲೇ ಇದು ಮುಗ್ದಿದೆ. ಸೊ ನನಗೆ ಫೀಲ್ ಆಗೋದು ನಮ್ಮ ಲೈಫಲ್ಲಿರೋ ಎಲ್ಲ ನೆಗೆಟಿವಿಟಿ, ಬ್ಯಾಡು, ಗಂಡಾಂತರ ಏನಂತಾರೆ ಎಲ್ಲ ನೆಗೆಟಿವಿಟಿ ಈ ಬೆಂಕಿಲೇ ಹೊತ್ಕೊಂಡು ಹೋಗ್ಬಿಡ್ತು. ಮುಂದೆ ಲೈಫು ಹ್ಯಾಪಿಯಾಗಿ ಪಾಸಿಟಿವಿಟಿಯಾಗಿ ಎಲ್ಲ ಒಳ್ಳೇದಾಗುತ್ತೆ ಅಂತ. ನ್ಯೂ ಇಯರ್ಗೆ ಎಲ್ಲರಿಗೂ ಒಳ್ಳೇದಾಗಲಿ. Happy new year. ಆಗೋದೆಲ್ಲ ಒಳ್ಳೇದಕ್ಕೆ. ದೇವರು ನಮ್ಮನ್ನ ಸದಾ ಕಾಯ್ತಾ ಇರ್ತಾನೆ. Thank you ದೇವರೇ, thank you so much. ನೀವಿದ್ದೀರಾ ಅಂತ ನನಗೆ ಇವತ್ತು ತುಂಬ ತುಂಬ ನಂಬಿಕೆ ಬಂತು. Thank you. ಯಾರಿಗೂ ಯಾವ ಜೀವಕ್ಕೂ ಏನು ಮಾಡದೇ ಇರೋದಕ್ಕೆ thank you. ದೊಡ್ಡವರು ಮಾಡೋ ಪೂಜೆ ಹಾಗೆ ಅವ್ರು ಮಾಡೋ ಒಳ್ಳೆ ಕೆಲಸ ನಮ್ಮನ್ನ ಕಾಯುತ್ತೆ ಅಂತಾರಲ್ಲ, ಇದು ನಿಜ ಆಯಿತು. ಇವಾಗ ನನಗೆ ಅರ್ಥ ಆಯಿತು. ಅವ್ರು ಮಾಡಿರೋ ಎಲ್ಲ ಪೂಜೆ ಪುನಸ್ಕಾರ ಒಳ್ಳೆ ಕೆಲಸಗಳು ನಮ್ಮನ್ನ ಕಾಪಾಡ್ತು. ಹಾಗಾಯ್ತು ಹೀಗಾಯ್ತು ಅಂತ ಚಿಂತೆ ಮಾಡಬೇಡಿ, ದೇವರು ನಮ್ಮನ್ನ ಸದಾ ಕಾಯ್ತಾ ಇರ್ತಾನೆ, ಅವ್ರ ಮೇಲೆ ನಂಬಿಕೆ ಇಡಿ. ದೇವಸ್ಥಾನದಲ್ಲಿ ಪೂಜೆ ಮುಗಿಸಿ ಪ್ರಸಾದ ಎಲ್ಲ ಹಂಚಿ ಇಡ್ಗಾಯಿ ಹೊಡೆದು ಮನೆಗೆ ಹೋಗಿ ತಂಗಿ ಮನೆಗೆ ಅಲ್ಲಿಂದ ಹೋದ್ವಿ. ತಂಗಿ ಮನೆಗೆ ಬಂದು ನೋಡಿದ್ರೆ ನನಗೆ ಶಾಕ್ ಆಗೋಯ್ತು. ನಿಜ ನಾನು ಇಷ್ಟೊಂದು ಆಗಿದೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನೋಡ್ಬಿಟ್ಟು ಹಬ್ಬ ದೇವ್ರೇ, ಯಾರಿಗೂ ಏನು ಆಗದೆ ಇರೋಂಗೆ ನೋಡ್ಕೊಂಡಲ್ಲ, ಅದಕ್ಕೆ ಕೋಟಿ ಕೋಟಿ thank you. ಯಾಕಂದ್ರೆ ಈ ದಾರಿಲೇ ಮನೆಯಿಂದ ಆಚೆ ಹೋಗ್ಬೇಕು, ಬೇರೆ ದಾರಿ ಇಲ್ಲ. ಹಾಗೇ ಚಿಕ್ಕ ಚಿಕ್ಕ ಮಕ್ಕಳು, ಅವರ ಅತ್ತೆ ಮಾವ ಎಲ್ಲ, ಅವಳು ಬಾಣಂತಿ ಎಲ್ಲ ಅಲ್ಲೇ ಇದ್ರು. ಮಕ್ಕಳು ಸಹ ಅಲ್ಲೇ ಪಕ್ಕದಲ್ಲೇ ಅಲ್ಲಿ ಹಾಲಲ್ಲಿ ಆಟ ಆಡ್ತಾ ಇದ್ರು. ಅಬ್ಬಾ, ದೇವ್ರ ದಯೆಯಿಂದ ಬೇಗ ಅದು ಬೆಂಕಿ ಜಾಸ್ತಿ ಆಗೋ ಹೊತ್ತಿಗೆ ಎಲ್ಲರನ್ನೂ ಆಚೆ ಎಳ್ಕೊಂಡು ಕರ್ಕೊಂಡು ಹೊಂಟೋದ್ರು. ಸೊ ಅಡುಗೆ ಮನೇಲೇ ನನ್ನ ತಂಗಿ ಅತ್ತೆ ಮಾವ ಇದ್ದರು. ಅಲ್ಲಿ ಈ ಥರ ಜೋರು ಬೆಂಕಿ ಆಗೋ ಹೊತ್ತಿಗೆ ಆಚೆ ಬಂದಿದ್ದಕ್ಕೆ ಒಳ್ಳೇದಾಯ್ತು. ಇಲ್ಲಾಂದರೆ ಏನಾಗ್ತಾ ಇತ್ತು ನೆನೆಸ್ಕೊಂಡ್ರೇ ನಮಗೆ ಅಬ್ಬಾ ಅನಿಸುತ್ತೆ. ದೇವ್ರ ದಯೆ, ಆ ಟೈಮಲ್ಲಿ ತಲೆ ಓಡಿಸಿ ಎಲ್ಲ ಆಚೆ ಬಂದು ಮಕ್ಕಳನ್ನ ಎಲ್ಲ ಆಚೆ ಕರ್ಕೊಂಬಂದು ನನ್ನ ತಂಗಿ ಅವ್ರ ಮಾವ ಎಲ್ಲ ಬೆಂಕಿ ಗೋಣಿ ಚೀಲನ ನೀರಲ್ಲಿ ಅದ್ದು ಅದ್ದು ಆರಿಸಿದ್ರು ಆರ್ತಾನೆ ಇಲ್ಲ, ಅದೇ ಸುಟ್ಟೋಗ್ತಾ ಇದೆ, ಅಷ್ಟು ಫೋರ್ಸಾಗಿ ಬರ್ತಿದೆ. ಇದು gas mistake, cylinder cylinder mistake. ಅದು ಗ್ಯಾಸು ಆಗೋಗಿತ್ತು, ಹೊಸ ಗ್ಯಾಸು ಫಿಟ್ ಮಾಡೋಕ್ಕೆ ಅಂತ ಗ್ಯಾಸ್ನ ಹಾಕಿದರೆ ಅದು ಜೋರಾಗಿ ಆಚೆ ಬಂದಿದೆ. ಅವರು ಏನಾಗೋ ಆಗ್ತಾ ಇದೆ ಅಂತ ಅನ್ಕೊಳ್ಳೋದಕ್ಕೆ ಬೆಂಕಿ ಹತ್ಕೊಬಿಡ್ತು.
ಆಮೇಲೆ ಅವ್ರ ಅತ್ತೆ ಅಲ್ಲೇ ಇದ್ರು, ಅವ್ರನ್ನ ಆಚೆ ಎಳ್ಕೊಂಡು ಮಕ್ಕಳನ್ನೆಲ್ಲ ಆಚೆ ಕರ್ಕೊಂಡು, ಆಮೇಲೆ ನನ್ನ ತಂಗಿ ಅವ್ರ ಮಾವ ಎಲ್ಲ ಕಿರ್ಚ್ಕೊಂಡ್ಮೇಲೆ ಅಕ್ಕಪಕ್ಕ ಅವರೆಲ್ಲ ಬಂದು ನೋಡಿ ಆ ಬೆಡ್ಶೀಟ್ಸು ಎಲ್ಲ ನೀರಲ್ಲಿ ಅಜ್ಜಿದ್ರು ಆಫ್ ಆಗಿಲ್ಲ. ಆಮೇಲೆ ಪಕ್ಕದಲ್ಲಿ ಒಂದು ಟ್ಯಾಂಕ್ ಇತ್ತು, ಅದರಲ್ಲಿ ನೀರು ಬಕೆಟಲ್ಲಿ ಎತ್ಕೊಂಡು ಎತ್ಕೊಂಡು ಉಯ್ದ್ರು. ಎಷ್ಟೋ ಹೊತ್ತಾದ್ಮೇಲೆ ಆರಿರೋದು. ಆಮೇಲೆ ಫೈರ್ ಇಂಜಿನ್ ಅವ್ರು ಬಂದರು, ಅಷ್ಟೊತ್ತಿಗೆ ಮುಕ್ಕಾಲು ಭಾಗ ಆರಿತ್ತು. ಆಮೇಲೆ ಅವರು ಆರಿಸಿ ಹೋದರು. ಬಾಗಿಲೆಲ್ಲ ಎಷ್ಟು ಸುಟ್ಟು ಕರ್ಕಲಾಗಿದೆ. ಆ ವಾಟ್ರ್ ಪ್ಯೂರಿಫೈಯರ್ ನೋಡಿ ಹೇಗಾಗಿದೆ. ಆಮೇಲೆ ನನ್ನ ತಂಗಿ ಪಾಪುನ ಇಲ್ಲಿ ಕರ್ಕೊಂಬಂದೆ, ಇಬ್ಬರು ಆಟ ಆಡ್ತಾ ಇದ್ರು. ಇವತ್ತು ಕೇಕ್ ಅಂತೂ ಅವ್ರು ಕಟ್ ಮಾಡೋ ಮೂಡಲ್ಲಿಲ್ಲ, ಬಟ್ ಈ ಮಕ್ಳಿಗೆ ಏನು ಗೊತ್ತಾಗುತ್ತೆ ಅಲ್ವಾ? ಸೊ ಅವ್ರ ಖುಷಿಗೋಸ್ಕರ ಅವ್ರ ಕೈಯಲ್ಲಿ ಕೇಕ್ನ ಇದು ಮಾಡಿದೆ. ಅದು ಟೇಸ್ಟ್ ಎಲ್ಲ ಚೆನ್ನಾಗಿತ್ತು, ಸ್ವಲ್ಪ ಅಂದರೆ ಕನ್ಸಿಸ್ಟೆನ್ಸಿ ಸ್ವಲ್ಪ ಇದಾಗಿತ್ತು, ಸ್ವಲ್ಪ ತೆಳುವಾಗೋಯ್ತು. ಸೊ ಇಬ್ಬರು ಖುಷಿಯಾಗಿದ್ದರು. ಸೊ ದೇವ್ರಿಗೆ thank you. ಈ ಹೊಸ ವರ್ಷ ಎಲ್ಲರಿಗೂ ಒಳ್ಳೇದು ಮಾಡಲಿ, ಸುಖ ಶಾಂತಿ ಸಿರಿ ಸಂಪತ್ತು ಎಲ್ಲ ಸಿಗಲಿ, ಆರೋಗ್ಯ ಆಯಸ್ಸು ಎಲ್ಲ ವೃದ್ಧಿಯಾಗಲಿ, ಎಲ್ಲರೂ ಚೆನ್ನಾಗಿರಿ. Happy new year, be happy, be positive. ಏನೇ ಆದರೂ ನಮ್ಮ ಲೈಫಲ್ಲಿ ಎಲ್ಲ ಒಳ್ಳೆಯದಕ್ಕೆ ಅಂತ ತಿಳ್ಕೊಂಡು ಲೈಫ್ನ ಹ್ಯಾಪಿಯಾಗಿ ಮೂವ್ ಮಾಡಿ. ಲೈಫ್ ಇರೋದು ಒಂದೇ, enjoy the life, be happy. Thank you all. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.